ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಅಮೆರಿಕದ AST space ಮೊಬೈಲ್ನ ಬ್ಲೂಬರ್ಡ್ ಬ್ಲಾಕ್ -2 ಸಂವಹನ ಉಪಗ್ರಹವನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಈ ಉಪಗ್ರಹ ದೂರ ಸಂಪರ್ಕ ಕ್ಷೇತ್ರಕ್ಕೆ ನೆರವಾಗಲಿದೆ. ಆಂಧ್ರಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದ ಎರಡನೇ ಉಡಾವಣಾ ಪ್ಯಾಡ್ನಿಂದ ಇಂದು ಬೆಳಗ್ಗೆ 8:55ಕ್ಕೆ ಉಡಾವಣೆ ಮಾಡಲಾಯಿತು. 6.5 ಟನ್ ತೂಕದ ಬೃಹತ್ ಸಂವಹನ ಉಪಗ್ರಹ ಇದಾಗಿದ್ದು, ಇದು ಭಾರತದಿಂದ ಭೂ ಸಮೀಪ ಕಕ್ಷೆಗೆ ನಿಯೋಜಿಸಿದ ಅತ್ಯಂತ ಭಾರವಾದ ವಾಣಿಜ್ಯ ಉಪಗ್ರಹವಾಗಿದೆ. ಈ ಹಿಂದೆ ಚಂದ್ರಯಾನ 3 ಮತ್ತು ಒನ್ ವೆಬ್ ನಕ್ಷತ್ರಪುಂಜಗಳೊಂದಿಗೆ ಯಶಸ್ವಿಯಾಗಿದ್ದ ವಿಶ್ವಾಸಾರ್ಹ LVM-3 ವಾಹಕದ ಆರನೇ ಯಶಸ್ವಿ ಉಡಾವಣೆಯಾಗಿದೆ. ಬ್ಲೂಬರ್ಡ್ ಬ್ಲಾಕ್ -2 ಬಾಹ್ಯಾಕಾಶ ಆಧಾರಿತ ಸೆಲ್ಯುಲಾರ್ ಬ್ರಾಡ್ಬ್ಯಾಂಡ್ ಅನ್ನು ಮಾರ್ಪಡಿಸದ ಸ್ಮಾರ್ಟ್ಫೋನ್ಗಳಿಗೆ ನೇರವಾಗಿ ಸಂಪರ್ಕ ತಲುಪಿಸುವ ಗುರಿ ಹೊಂದಿದೆ. ಇದು ದೂರದ ಪ್ರದೇಶಗಳಲ್ಲಿ ಸಂಪರ್ಕವನ್ನು ತ್ವರಿತಗೊಳಿಸಲಿದೆ.
Operates for 12 minutes and 20 seconds.
7 minutes.
The launch window for this launch is raised.
यह इस प्रमोचन यान की छठवीं प्रचालनरत उड़ान है और तीसरी वाणिज्यिक उड़ान है।
The satellite deployment.
Bluebird Block 2 satellite separated. LVM3 M6 Bluebird Block 2 mission successfully accomplished. Handing over to mission direct.
अभी अभी रेंज निदेशक को आपने सुना।
Bluebird Block 2 spacecraft is successfully injected into the specified orbit. LVM3 M6 mission is successfully accomplished.
ये सभी के लिए हर्ष और उत्साह का पल यहाँ पर, जिसमें इस मिशन में ब्लूबर्ड ब्लॉक 2 उपग्रह को सफलतापूर्वक उद्दिष्ट कक्षा में स्थापित कर दिया गया है।
We have had a successful.
तो इस वक्त की सबसे बड़ी खबर आप तक पहुंचा रहे हैं, जहां अंतरिक्ष में भारत की अब
ಬ್ಲೂಬರ್ಡ್ ಬ್ಲಾಕ್ -2 ಸಂವಹನ ಉಪಗ್ರಹದ ಯಶಸ್ವಿ ಉಡಾವಣೆಗೆ ಪ್ರಧಾನಿ narendra modi ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಟ್ವೀಟ್ ಮಾಡಿರುವ ಅವರು, ಭಾರತದ ಯುವ ಜನರ ಶಕ್ತಿಯಿಂದಾಗಿ ನಮ್ಮ ಬಾಹ್ಯಾಕಾಶ ಕಾರ್ಯಕ್ರಮ ಹೆಚ್ಚು ಪ್ರಭಾವಶಾಲಿಯಾಗುತ್ತಿದೆ. LVM-3 ಅತಿ ಹೆಚ್ಚು ಭಾರವನ್ನು ಹೊತ್ತೊಯ್ಯುವ ಮೂಲಕ ನಾವು ಗಗನಯಾನದಂತಹ ಭವಿಷ್ಯದ ಕಾರ್ಯಾಚರಣೆಗಳಿಗೆ ಅಡಿಪಾಯವನ್ನು ಬಲಪಡಿಸುತ್ತಿದ್ದೇವೆ. ಹಾಗೆಯೇ ವಾಣಿಜ್ಯ ಉಡಾವಣಾ ಸೇವೆಗಳನ್ನು ವಿಸ್ತರಿಸುತ್ತಿದ್ದೇವೆ ಮತ್ತು ಜಾಗತಿಕ ಪಾಲುದಾರಿಕೆಯನ್ನು ಬಲಗೊಳಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ.
ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಉಡಾವಣಾ ವಾಹಕ ಬ್ಲೂಬರ್ಡ್ ಬ್ಲಾಕ್ -2 ಸಂವಹನ ಉಪಗ್ರಹವನ್ನು ಉದ್ದೇಶಿತ ಕಕ್ಷೆಯಲ್ಲಿ ಯಶಸ್ವಿಯಾಗಿ ಮತ್ತು ನಿಖರವಾಗಿ ಸೇರಿಸಿದೆ. ಇದು ಅಮೆರಿಕ ಗ್ರಾಹಕರಿಗೆ ಮೊದಲು ಮೀಸಲಾದ ವಾಣಿಜ್ಯ ಉಡಾವಣೆಯಾಗಿದೆ. ಇದು ಶ್ರೀಹರಿಕೋಟಾದಿಂದ ನಮ್ಮ 104ನೇ ಉಡಾವಣೆಯಾಗಿದೆ. ಇದು LVM-3 ಉಡಾವಣಾ ವಾಹಕದ 9ನೇ ಯಶಸ್ವಿ ಕಾರ್ಯಾಚರಣೆಯಾಗಿದ್ದು, ಅದರ 100% ವಿಶ್ವಾಸಾರ್ಹತೆಯನ್ನು ಪ್ರದರ್ಶಿಸುತ್ತದೆ. ಭಾರತೀಯ ಉಡಾವಣಾ ವಾಹಕವನ್ನು ಬಳಸಿಕೊಂಡು ಭಾರತದ ನೆಲದಿಂದ ಇದುವರೆಗೆ ಉಡಾವಣೆ ಮಾಡಿದ ಅತ್ಯಂತ ಭಾರವಾದ ಉಪಗ್ರಹ ಇದಾಗಿದೆ ಎಂದು ವಿವರಿಸಿದರು.
Department of Space team members, our industrial partners, academia for their outstanding contribution. On this occasion, let me also thank our mentors for the strong foundation made for us to stand great and accomplish this type of great missions. Also, let me take the opportunity to thank MSAST Space Mobile for having great confidence on Indian launcher and giving this opportunity for accomplishing this great fleet.